ಊರಿಂದ ಬಂದೇನ ಸೋಮ?
ಸರ್.
ನೆನ್ನೆ ಬಂದ ಊರಿಂದ? ಯಾಕೆ ಎಲ್ಲೋಗಿಲ್ಲ?
ಸರ್ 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 ನಮಸ್ಕಾರ ಸರ್.
ಓ ಮೇಡಮ್ ನಮಸ್ತೆ. ನಮಸ್ತೆ ಮೇಡಮ್, ನಮಸ್ತೆ. ನಾನು ನಮ್ಮ ಹುಡುಗ ನೆನ್ನೆ ಊರಿಗೆ ಹೋಗಿದ್ದ, ಊರಿಂದ ಬಂದಲ್ಲ, ಅದಕ್ಕೆ ಮಾತಾಡಿಸ್ತಾ ಇದ್ದೆ ಹಂಗೆ.
ಹ್ಞೂ ಹ್ಞೂ ಓಕೆ, ನಮಸ್ಕಾರ ಸರ್, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
Yes sir, first
madam ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡೇ ಆಗಿರುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಏನೋ ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 3000 ರೂಪಾಯಿಂದ 6000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000ರಿಂದ 6,000 ರೂಪಾಯಿಗೂ ತೋರಿಸ್ತೀನಿ. ಬನ್ನಿ ಮೇಡಮ್. ಮೇಡಮ್ ಈಗ ನಾನು ಫಸ್ಟಿಗೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ 3000 ರುಪೀಸ್ನಲ್ಲಿ ಒಂದು ಬ್ಯೂಟಿಫುಲ್ ಕಾಂಟ್ರಾಸ್ಟ್ ಸಾರಿ, 3000 ರೂಪಾಯಿ ರೇಂಜಲ್ಲಿ ನೋಡಿ,
ಸೂಪರ್. 3000.
ಸಖತ್ತಾಗಿದೆ ಮೇಡಮ್. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಎಲ್ಲ ಬ್ಯೂಟಿಫುಲ್ ಆಗಿದೆ ಮೇಡಮ್. 3000 rupees, excellent saris ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, 3000 ರುಪೀಸಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಸೀರೆ. ಯಾರಿಗಾದ್ರೂ ಬೇಕಾದರೆ ಇದನ್ನು ಕೂಡ ಒಂದು ಪರ್ಚೇಸ್ ಮಾಡ್ಕೊಳ್ಳಿ. ಯೂನಿಕ್ ವೆರೈಟಿ, ಬೆಸ್ಟ್ ಕಲೆಕ್ಷನ್ಸ್ ಅದಾಗಿರುತ್ತೆ.
ನೋಡಿ ಇದೆಲ್ಲ ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಸೂಪರ್ ಸಾರೀಸ್ ನೋಡಿ. ಇದೆಲ್ಲ
ಎಸ್,
ನಿಮಗೆ 3000 ರುಪೀಸ್ ರೇಂಜಲ್ಲಿ ಬ್ಯೂಟಿಫುಲ್ ಸಾರೀಸ್.
ಸೂಪರ್. ಸೊ ಯಾರಿಗಾದ್ರೂ ಬೇಕಾದರೆ ಈಗಲೇ ಬಂದು ಪರ್ಚೇಸ್.
ಎಸ್ ಮೇಡಮ್, ಬನ್ನಿ ಮೇಡಮ್ ಸ್ಟಾರ್ಟ್ ಮಾಡಿಬಿಡೋಣ. ಒಂದು ಸಖತ್ತಾಗಿರೋ ಸಾರಿನ ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ ನೋಡಿ ಮೇಡಮ್. ಇದು ಬಂದು ಇದ್ರ ಬೆಲೆ ಬಂದು 3300 ರೂಪಾಯಿ ಮೇಡಮ್.
ಲ್ಯಾವೆಂಡರ್ ಕಲರ್ ಸ್ಯಾರಿ. ಹಾಂ
ಸಖತ್ತಾಗಿದೆ ಮೇಡಮ್ ಸಾರಿ. ಕಲರ್ಸ್ಗಳಂತೂ ಮೇಡಮ್ ಅಂದರೆ ಕಣ್ಣಿಗೆ ಬೇಕಾದ ಕಲರ್ಸ್ ಐತೆ,
ಸರ್, ಲ್ಯಾವೆಂಡರ್ ಕಲರೇ ಸೂಪರ್ ಆಗಿದೆ.
ಸೂಪರ್ ಇದೆ ಮೇಡಮ್. ವೆರೈಟಿ ಸಖತ್ತಾಗಿದೆ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ.
ಹ್ಞೂ
ಬ್ಯೂಟಿಫುಲ್ ಸಾರೀಸು, ವೆರೈಟಿ ತುಂಬ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲು.
ಹ್ಞೂ
3300 ರುಪೀಸ್. ನಮ್ಮ ಗ್ರಾಹಕರಿಗೋಸ್ಕರ ಒಂದು ರೀಸನಬಲ್ ಬೆಲೆಯಲ್ಲಿ ಸಾಫ್ಟ್ ಸಿಲ್ಕ್ ಸಾರಿನ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. Excellent saris, 3300 rupees.
Yes. So friends, ಯಾರಿಗಾದ್ರೂ ಈ ವೆರೈಟೀಸ್ ಇಷ್ಟ ಆಯಿತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 3300 ರುಪೀಸ್ಗೆ ಸಖತ್ ವರ್ತಿ ಸ್ಯಾರಿ ಇದಾಗಿರುತ್ತೆ. Affordable range, seriously very very affordable ಪ್ರೈಸಲ್ಲಿ ಸೂಪರ್ ಆಗಿರುವಂತಹ ಕಲರ್ಸ್ ಕಾಂಬಿನೇಷನ್ಸ್ ಜೊತೆಗೆ ಈ ಸ್ಯಾರಿ ಇದೆ.
Yes
ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಸಾರಿ ಮೇಡಮ್. ಸಖತ್ತಾಗಿದೆ, checks with Bentex, super sari, colours combinations ಅಂತೂ ವಾವ್ ಮೇಡಮ್, ಸಖತ್ತಾಗಿದೆ ಮೇಡಮ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬೆಲೆ ಬಂದು 3500 ರುಪೀಸ್ ಮೇಡಮ್, 3500 ರೂಪಾಯಿ. ಕಲರ್ಸ್ಗಳು ನೋಡಿ ಮೇಡಮ್ ಹೆಂಗಿದೆ ನೋಡಿ.
3500 ರೂಪಾಯಿ.
ಬಟ್ಟೆ ಅಂತೂ ತುಂಬ ಸಾಫ್ಟ್ ಆಗಿದೆ ಮೇಡಮ್, ಬೆಣ್ಣೆ ಬೆಣ್ಣೆ ಥರ ಇದೆ ಮೇಡಮ್ ಸಾರಿ ನೋಡಿ. ಕಲರ್ಸ್ ಕಾಂಟ್ರಾಸ್ಟ್ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. 3500 ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಬೆಂಟೆಕ್ಸ್ ಬಾರ್ಡ್ರು.
ಈ ಕಲರ್ ಎಲ್ಲರೂ ಇಷ್ಟಪಟ್ಟು ಕೇಳ್ತಾ ಇದ್ದಾರೆ ಇವಾಗ.
ಹೌದು, ಟ್ರೆಂಡಲ್ಲಿದೆ ಅಲ್ವರಾ?
ನೋಡಿ ಮೇಡಮ್, ತುಂಬ ಟ್ರೆಂಡ್ ಇದೆ ಮೇಡಮ್ ಅದು. ನೋಡಿ ಮೇಡಮ್ ಹೆಂಗಿದೆ ಬೇಬಿ ಪಿಂಕ್ ನೋಡಿ
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Beautiful and best ಕಲೆಕ್ಷನ್ಸ್ ಇದೆ.
madam. ನೋಡಿ ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಆದಂಥ ಸೆಲ್ಫ್ ಸಾರಿ ಕೊಡ್ತಾ ಇದ್ದೀನಿ ಮೇಡಮ್. ಈಗ ಎಲ್ಲರೂ ಸ್ವಲ್ಪ ಸೆಲ್ಫಲ್ಲಿ ಜಾಸ್ತಿ ಕೇಳ್ತಾ ಇದ್ದಾರೆ.
ಎಸ್ ಸರ್, ಇಂಟ್ರೆಸ್ಟ್ ತೋರಿಸ್ತಾ ಅಂತಾರೆ.
ಹೌದು ಹೌದು ಮೇಡಮ್, ಸೆಲ್ಫ ಎಲ್ಲರೂ ಸ್ವಲ್ಪ ಇಷ್ಟಪಟ್ಟು ಉಡ್ತಾ ಇದ್ದಾರೆ.
ಎಸ್,
ಇದು ಸೆಲ್ಫಲ್ಲಿ ಬರುತ್ತೆ. ಇದು 50-50 ರೇಷ್ಮೆ ಬರುತ್ತೆ ಮೇಡಮ್. ಈ ಸಲ ಒಂದು ಹೊಸ item.
ಸೊ ನಿಮ್ಮದು ಬೆಸ್ಟ್ ವಿಷಯನೇ ಅದೇನೆ ಸರ್. ಇವಾಗ ಯಾವ ಟ್ರೆಂಡಲ್ಲಿದೆಯೋ ಅದು ಇಮಿಡಿಯೇಟಾಗಿ ತೊಗೊಂಬಂದ್ಬಿಡ್ತೀರಾ.
Yes madam, yes madam. ಇದು ಬಂದು 3800 ರುಪೀಸ್ ಬೆಲೆ ಮೇಡಮ್. ಅಂದರೆ ಜೊತೆಗೆ ಇನ್ನೊಂದು ಏನಂತಂದರೆ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ.
ಓಕೆ ಸರ್,
ನಾನು ಎವ್ರಿ ಟೈಮ್ ನಾನು ಕ್ವಾಲಿಟಿಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀನಿ ಮೇಡಮ್. ಕ್ವಾಲಿಟಿ ಇಲ್ದಿರ ಐಟಮ್ ಮಾರಲ್ಲ. ಜೊತೆಗೆ ಇನ್ನೊಂದು ಏನಂತಂದರೆ ಪ್ರತಿಯೊಂದು ಸ್ಟಾಕ್ ಕೂಡ ನಮ್ಮಲ್ಲಿ ಫ್ರೆಶ್ಶೇ ಇರುತ್ತೆ.
ಓಕೆ.
ನಾನು ಏನಕ್ಕೋಸ್ಕರ ನಿಮಗೆ ಫ್ರೆಶ್ಶುನ ಓಲ್ಡ್ನ ಜಾಸ್ತಿ ಹೇಳ್ತೀನಿ ಅಂತಂದರೆ, ಇಲ್ಲಿ ನೀವು ಚಿಕ್ಕಪೇಟೆಯಲ್ಲಿ ಬರಬೇಕಾದ್ರೆ ಸಾಕಷ್ಟು ಜನ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬ್ ನೋಡಿ ಹೋಗ್ತಾ ಇದ್ದೀರಾ, ಹೋಗಿ ಎಲ್ಲ ಹಳೆ ಸ್ಟಾಕ್ ಕೊಡ್ತಾರೆ, ಓಲ್ಡ್ ಸ್ಟಾಕ್ ಅಂದ್ರೆ.
ಹ್ಞೂ
ದಯವಿಟ್ಟು ಯಾರು ಕೂಡ ಹಳೆ ಸ್ಟಾಕ್ ಓಲ್ಡ್ ಸ್ಟಾಕ್ ಇಟ್ಟು ವ್ಯಾಪಾರ ಮಾಡ್ಲಿಕ್ಕೆ ಆಗಲ್ಲ.
ಹ್ಞೂ
ಬನ್ನಿ ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಆಮೇಲೆ ಸಾರಿ ತೊಗೊಂಡೋಗಿ ಅಂತ ಹೇಳ್ತಾ ಬನ್ನಿ. ಸಖತ್ ಸಾರಿ 3800 ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಸಾರೀಸ್.
ಎಸ್, ಕೇಳಿದ್ರಲ್ಲ ಫ್ರೆಂಡ್ಸ್, ಹೌದು, ಕಂಪ್ಲೀಟ್ಲಿ ಇವಾಗ ನೋಡಿ ಕಟ್ ಕೂಡ ಬಿಚ್ಚಿರಲ್ಲ, ಅಷ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಗೋದು.
ಹೌದು
ಸೊ ಆಸ್ ಎ Mode On channel subscriber ಆಗಿ ನಾನು ನಿಮಗೆ ಹೇಳೋದೊಂದೇ ವಿಷಯ, ಸೂಪರ್ ಆಗಿದೆ. ನೀವು ಜಸ್ಟ್ ವಿಸಿಟ್ the store, ಯಾರ ಹತ್ರನೂ ಏನು ಮಾತು ಕೇಳಬೇಡಿ, ಸ್ಟೋರ್ ವಿಸಿಟ್ ಮಾಡಿ ಆಮೇಲೆ ನೀವೇ ಖುದ್ದಾಗಿ ನೋಡಿ ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ ನೆಕ್ಸ್ಟ್ ಒಂದು ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು fancy sari madam, complete designer ಬರುತ್ತೆ.
ಓಕೆ,
ಇದು ನೀವು ಆರಾಮಾಗಿ ರಿಸೆಪ್ಷನ್ಗೆ ಬೇಕಾದ್ರೂ ಉಡ್ಬೋದು ಮೇಡಮ್, ಅಷ್ಟು ಚೆನ್ನಾಗಿರೋ ಸಾರಿ.
ಹ್ಞೂ
ಬೆಲೆ ಬಂದು 4000 rupees madam, 4000 rupees.
4000.
ಸಾರಿ ಮಾತ್ರ ಎಕ್ಸಲೆಂಟ್ ಇದೆ. ಕಣ್ಣು ಮುಚ್ಕೊಂಡು ರಿಸೆಪ್ಷನ್ ಕೊಡೋದು ಮೇಡಮ್, ಅಷ್ಟು ಗ್ರ್ಯಾಂಡ್ ಆಗಿದೆ ಸಾರಿ. ಕಂಪ್ಲೀಟ್ಲಿ ಪೇಸ್ಟಲ್ ಕಲರ್ಸ್ ಇದ್ರಲ್ಲಿ ಬರುತ್ತೆ ಮೇಡಮ್, ಕಂಪ್ಲೀಟ್ಲಿ ಫ್ಯಾನ್ಸಿ ಕಲರ್ಸ್ ನೋಡಿ ಮೇಡಮ್. ಹಾಗೆ ಇದೆಲ್ಲ ಬಂದು ನ್ಯೂ ಶೇಡ್ಸ್ ಬರುತ್ತೆ ನೋಡಿ, colours, combinations, designs, wow ನೋಡಿ.
Yes, so friends, ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಎಸ್ ಮೇಡಮ್, ಹೌದು ಮೇಡಮ್.
ಯುನೀಕ್ ಆಗಿದೆ. ನನಗೆ ಕೂಡ ಈ ಥರ ವೆರೈಟೀಸ್ ಎಲ್ಲ ತುಂಬ ಇಷ್ಟ. ಬಡ್ಜೆಟ್ ಫ್ರೆಂಡ್ಲಿ ಆಗೂ ಇರುತ್ತೆ. ಅದೇ ರೀತಿ ನಿಮಗೆ ಲೈಕ್ ದೊಡ್ಡ ಅಮೌಂಟ್ನೆಲ್ಲ ಇನ್ವೆಸ್ಟ್ ಮಾಡಬಾರ್ದು, ಬಟ್ ಗ್ರ್ಯಾಂಡ್ ಆಗಿರಬೇಕು ಸ್ಯಾರಿ, ಒಳ್ಳೆ ಲುಕ್ ಕೊಡಬೇಕು ಅಂದರೆ ಡೆಫಿನೆಟಾಗಿ ಈ ಸ್ಯಾರಿ ನಿಮಗಾಗಿರುತ್ತೆ.
ಆ ಕಲರ್ ಕಾಂಟ್ರಾಸ್ಟ್ಗಳು ನೋಡಿ ಮೇಡಮ್, ಹಾಗೆ ಹೀಗಿದೆ ಅಂತ. ಒಂದೊಂದು ಕಲರು ಕೂಡ ಭಾಳ ಭಾಳ ಚೆನ್ನಾಗಿ ಬರುತ್ತೆ ಮೇಡಮ್.
ಎಸ್,
ನಾನು ಏನಕ್ಕೋಸ್ಕರ ನಿಮ್ಗೆ ಹೇಳ್ತೀನಿ ಅಂತಂದರೆ, ಬನ್ನಿ ಟಚ್ ಮಾಡಿ ಫೀಲ್ ಮಾಡಿ ಅಂತ ಅಂತಾರೆ. ಬಂದು ಟಚ್ ಮಾಡಿ ಫೀಲ್ ಮಾಡಿದ್ರೆ ನಿಮಗೆ ಕ್ವಾಲಿಟಿ ಬಗ್ಗೆ ಗೊತ್ತಾಗುತ್ತೆ. ಅವಾಗ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು.
ಹೌದು,
ಒಂದ್ಸಲ ನೀವು ನಮ್ಮ ಶಾಪ್ ವಿಸಿಟ್ ಮಾಡ್ಬಿಟ್ಟು ಬೇಕಾದ್ರೆ ಆಮೇಲೆ ನೀವು ವೀಡಿಯೋ ಕಾಲ್ಸು ಯಾವ್ದು ಬೇಕಾದ್ರೂ ತೊಗೋಬೋದು. ಯಾಕಂದರೆ ನಿಮ್ಗೊಂದು ಕಾನ್ಫಿಡೆನ್ಸ್ ಬರುತ್ತೆ ಆ ಶಾಪಲ್ಲಿ ಈ ಥರದ ವೆರೈಟೀಸ್ ಅಂತ.
ಆನ್ಲೈನ್ ಮುಖಾಂತರ ಕೂಡ purchase.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು 5000 ರುಪೀಸ್ ರೇಂಜಲ್ಲಿ beautiful grand brocade sari with reception wearable sari.
Yes sir. ಹ್ಞೂ Reception wearable grand brocade sari.
Reception wearable grand brocade ಸಖತ್ತಾಗಿದೆ ಸಾರಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು 5000 ರುಪೀಸ್ ರೇಂಜಲ್ಲಿ ನೋಡಿ ಮೇಡಮ್ ಹೆಂಗಿದೆ sorry.
Yes, awesome collection sir, seriously very very impressive.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಎಲ್ಲ ಲೇಟೆಸ್ಟ್, ಯಾವುದು ಕಾಮನ್ ಒಂದು ಪೀಸ್ ಇಲ್ಲ ನೋಡಿ. Complete latest colours, combinations, designs ಎಲ್ಲ ಸೀರೆನೂ ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇದ್ರಲ್ಲಿ ಯಾವ್ದಾದ್ರು ಕಲರ್ಸ್, ಡಿಸೈನ್ಸ್, ವೆರೈಟೀಸ್ ಎಲ್ಲ ಇಷ್ಟ ಆಯ್ತಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Super grand sarees.
ನಿಮಗೆ ನೆಕ್ಸ್ಟ್ ಒಂದು ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ.
Yes sir,
Beautiful celebrity saree, 6,000 rupees range.
final collections of this video.
Final collection of today video.
Yes, of this.
ನಮಗೆ ಇಂಗ್ಲೀಷ್ ಅಷ್ಟು ಬರಲ್ಲ, ಕನ್ನಡ ನೋಡಿ ಮೇಡಮ್, ನಮ್ಮ ಕನ್ನಡ ಮೇಡಮ್.
ಇಲ್ಲ, ಕನ್ನಡ ಸೂಪರ್ ಸರ್, ಯಾವಾಗಲೂ ಫಸ್ಟ್ ಪ್ರಿಫರೆನ್ಸ್ ಆಬ್ವಿಯಸ್ಲಿ ಕನ್ನಡಕ್ಕೇನೆ.
ನೋಡಿ ಮೇಡಮ್, ಸಖತ್ತಾಗಿದೆ ಸಾರಿ. 6,000 rupees range, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಇದು ನೀವು ಆರಾಮಾಗಿ ರಿಸೆಪ್ಷನ್ ಕೊಡೋಂಥ ಸಾರಿ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ ಎಲ್ಲ ಕಂಪ್ಲೀಟ್ ಸೆಲೆಬ್ರಿಟಿ ನೋಡಿ.
ಎಸ್, ನನ್ನ ಕೇಳಿದ್ರಿ ಅಂದರೆ ಇದು ಒಂದು ಬೆಸ್ಟ್ ಕಲೆಕ್ಷನ್ಸ್, ನಾನು ಕಣ್ಣು ಮುಚ್ಕೊಂಡು ನಿಮಗೆ ರೆಫರ್ ಮಾಡುವಂತಹ ಸ್ಯಾರಿ ಕಲೆಕ್ಷನ್ಸ್ ಇದಾಗಿರುತ್ತೆ. ಯುನೀಕ್ ಆಗಿದೆ, ವೆರೈಟಿ ಸೂಪರ್ ಆಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ. ವೆಡ್ಡಿಂಗ್ ಎಲ್ಲ ಬಂದ್ಬಿಟ್ಟು ನಿಮಗೆ ಒಳ್ಳೆ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಸೂಪರ್ ಗ್ರ್ಯಾಂಡ್ ಸ್ಯಾರೀಸ್ಗಳು. ಇದೆಲ್ಲ ನೀವು ಉಟ್ರಿ ಅಂದರೆ ನಿಮಗೆ ಒಂದು 20,000 25,000 ರೇಂಜಲ್ಲಿ ಬರುವಂತಹ ಕಲೆಕ್ಷನ್ಸ್ಗಳ ಥರ ಕಾಣುತ್ತೆ.
ಎಸ್,
ಅಷ್ಟು ಯುನೀಕ್ ಆಗಿರುವಂಥ ವೆರೈಟೀಸ್ ಇದಾಗಿರುತ್ತೆ. ಬೇಕಂದರೆ ಇದು ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಇದೆಲ್ಲ ಬಂದು ಕಂಪ್ಲೀಟ್ಲಿ ಗ್ರ್ಯಾಂಡ್ ಸೆಲೆಬ್ರಿಟಿ ಸಾರೀಸ್ಗಳಾಗಿರುತ್ತೆ. ಬನ್ನಿ ಖರೀದಿ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 3,000 ರೂಪಾಯಿಂದ 6,000 ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.